ಅಲ್ಲಿ ಅವರು ಡ್ರೈವರು, ಇಲ್ಲಿ ಕ್ಲೀನರು.
ಏನ?
ಹೊಟ್ಟೆ ಹೊಡಿ ಹೊಡಿ ಕೈ.
ಯಾವ ಇವು ಇವೆಲ್ಲ?
ನಿಮ್ಮ ಮಗ ವಿಡಿಯೋ ಮಾಡ್ತಾರೆ ಅದು ದಾಸ್ ಜೈಲ ಬರ್ತಾರೆ.
ಏನಂದೆ? ಇನ್ನೊಂದ್ಸಲ ಹೇಳು.
ನಿಮ್ಮ ಮಗ ವಿಡಿಯೋ ಮಾಡ್ತಾರೆ ಅದು ದಾಸ್ ಜೈಲ ಬರ್ತಾರೆ.
ಅಣ್ಣ, ಊಟ ಆಯ್ತಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಗುರು ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಅಂತೂ ಇಂತೂ ಒಂದು ಎಂಟು ಜನ ಹುಡುಗರು ನೈಟು ಒಂದು ಗಂಟೆಲಿ ಸೊ ಬೆಂಗಳೂರು ಬಿಡೋ ಟೈಮ್ ಬಂದ್ಬಿಡ್ತು. ಸೊ ಅಂದರೆ ಎಲ್ಲರೂ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್ ಎಲ್ಲ ಸ್ಕೂಲ್ ಫ್ರೆಂಡ್ಸು, ಸೊ ಎಲ್ಲರೂ ರೆಡಿ ಮಾಡ್ತಿದ್ದಾರೆ. ಎಲ್ಲರೂ ಕಾರಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಸೊ ಎಲ್ಲರೂ ರೆಡಿ ಮಾಡ್ತಿದ್ದಾರೆ. ಸೊ ಹೊರಡಬೇಕು. ಪ್ರತಿಯೊಂದು ಎಪಿಸೋಡ್ನ ಹಾಕ್ತೀನಿ. ನಾಲ್ಕು ದಿನ ಟ್ರಿಪ್ಪು ಫುಲ್ಲು ಎಲ್ಲ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ತೀನಿ ಆ್ಯಂಡ್ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಕಂಪ್ಲೀಟ್ ವೀಡಿಯೋನ ನೋಡಿ, ಮಿಸ್ ಮಾಡ್ಕೋಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ನಮ್ಮ ಚಾನಲ್ಗೆ ನೀವೇನಾದರೂ ಫಸ್ಟ್ ಟೈಮ್ ಬಂದಿದ್ರೆ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಹಾಳಾಗಿ ಜೀವನದಿಂದ ಇವನ್ ಕಾಲಿಟ್ಟ ಕಡೆಯಲ್ಲೆಲ್ಲ ಗೋವಿಂದ ಗೋವಿಂದ ಗೋವಿಂದ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಬಂದಿದ್ದೀವಿ.
ಅಲ್ಟಿ.
ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಫ್ರೆಂಡ್ ಟ್ರಿಪ್ ಬರ್ತೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಂತಮಾಸ್ ರೆಡಿನಾ? ಗಾಡಿ ಫುಲ್ ಸುಸ್ತಾಗ್ಬಿಟ್ಟಿದೆ ಗುರು. ಅಂತೂ ಬೆಳಿಗ್ಗೆನೆ ಬಂಡಾಜೆ ಫಾಲ್ಸ್ಗೆ ಹೋಗೋಣ ಅಂದ್ಬಿಟ್ಟು ಬರ್ತಾ ಇದೀವಿ. ಸೊ ಇನ್ನ ಆಲ್ಮೋಸ್ಟ್ ಒಂದು ಹತ್ತು ಕಿಲೋಮೀಟರ್ ಅಷ್ಟಿದೆ. ಸೊ ಇಲ್ಲಿ ಕೆಳಗೂರು ಅಂದ್ಬಿಟ್ಟು ಅಲ್ಲಿ ನಿಲ್ಸಿದೀವಿ. ಸೊ ಒಂದು ಸ್ಪಾಟ್ ಚೆನ್ನಾಗಿದೆ ಫೋಟೋ ತಗೊಳ್ಳೋದಕ್ಕೆ. ಸೊ ನೋಡಿಕೊಂಡು ಹೊರಡ್ತಾ ಇದೀವಿ. ಫಾಲ್ಸ್ ಹರಿತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಬಾ ಬಾ ಬಾ, ಬರ್ತದ ಬಾ. ಹಾ ಬಾ, ಇನ್ನೊಂಚೂರು ಹತ್ತಕ್ಕ ಬಾ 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 ಬಾ. ಹಂಗೆ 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 ಇರು ಮಚ್ಚ, ಒಂದೇ ಸಲ.
ಹಾ ನಡಿ ನಡಿ, ಸ್ಟಡಿ ಮಾಡ್ಕೊಂಡು ನಡಿ. ಜಾಕಿಂಗ್ ಇಲ್ಲೇ ಟ್ರೆಕ್ಕಿಂಗ್ ಐತದ ಮಗ. ಗುರು, ಬಂಡಾಜೆ ಫಾಲ್ಸ್ ಹತ್ರ ಹೋಗಿ ಟ್ರೆಕ್ಕಿಂಗ್ ಮಾಡೋಣ ಅನ್ಕೊಂಡ್ರೆ ನಮ್ಮ ಹುಡುಗರು ಈಗಾಗಲೇ ಹತ್ತತ್ರ ಒಂದು ಮುನ್ನೂರು ಮೀಟ್ರ್ ಇಂದ ಇಲ್ಲೇ ಟ್ರೆಕ್ಕಿಂಗ್ ಮಾಡಿಸ್ತಾ ಇದಾರೆ.
Congratulation brother, congratulation.
ಬಿಟ್ಬಿಟ್ಟೆ ಹೋಗ್ಬಿಟ್ಟವ್ರು ಗುರು. ಗುರು, ಬಂಡಾಜೆ ಫಾಲ್ಸ್ ಬಂದ್ರೆ ಹುಷಾರು, ರೋಡ್ ಅಂತೂ ಸರಿ ಇಲ್ಲ, ಕಷ್ಟ ಆಗತ್ತೆ, ನೋಡ್ಕೊಂಡು ಬನ್ನಿ ಗುರು. ಇವಾಗ ನಾವು ಹೋಗ್ತಿರೋದು Ballalaraya durga ಕೋಟೆ ಅಂತ ಅಂದ್ಬಿಟ್ಟು, ಸೊ ಅಲ್ಲಿಗೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಿರೋದು. ಬಟ್ ಅದಾದ್ಮೇಲೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಬಂಡಾಜೆ ಫಾಲ್ಸ್ ಸಿಗುತ್ತೆ, ನೋಡೋಣ. ಇಲ್ಲಿಗೆ ಹೋಗಿ ಅದಾದ್ಮೇಲೆ ಅಲ್ಲಿಗೆ ಹೋಗೋಕ್ಕಾದ್ರೆ, ಯಾಕೆಂದ್ರೆ ಮಳೆ ಬಂದು ತುಂಬ ಪ್ರಾಬ್ಲಮ್ ಆಗಿದ್ದಾವೆ, ಆದರೆ ಹೋಗ್ತೀನಿ, ನಿಮಗೂ ತೋರಿಸ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆದ್ರೆ ಸ್ಕೂಲ್ ಫ್ರೆಂಡ್ಸ್ ಜೊತೆ ಹೋಗೋದೇ ಒಂಥರ ಕ್ರೇಜು ಗುರು. ಮಳೆ ಊದಿ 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 ಹೆಂಗೆ ಪಾಚಿ ಕಟ್ಬಿಟ್ಟೈತೆ ನೋಡಿ. ಆದ್ರೆ ನಮ್ಮ ಮಲೆನಾಡನ್ನ ಈ ಮಳೆ ಟೈಮಲ್ಲಿ ನೋಡೋದೇ ಒಂದು ಕ್ರೇಜು. ಅದರಲ್ಲೂ ಯಾರೋ ಹಿಂಗೆ ಕೊಚ್ಚಿದ್ದಾರೆ, ಏಟ್ ಮಾಡಬಾರ್ದು ಈ ಥರ. ಅಬ್ಬಾ ಈ ಗುರು, ಬರೀ ಎರಡು ಕಿಲೋಮೀಟ್ರ್ ಅಷ್ಟು ಟ್ರೆಕ್ ಮಾಡ್ಕೊಂಡು ಬಂದಿದ್ದೆ ಅಷ್ಟೇ. ನೋಡು ಗುರು ಸ್ವರ್ಗನ ಗುರು. ಅಲ್ಲೊಂದು ವಾಟರ್ ಫಾಲ್ಸ್ ಬೀಳ್ತಿದೆ ನೋಡಿ, ಇಲ್ಲಿ ಕೆಳಗಡೆಯಿಂದ ಫಾಲ್ಸ್ ಬೀಳ್ತಿದೆ. ಸೊ ಅದ್ರ ನೀರು ಗಾಳಿಗೆ ಎಷ್ಟು ಹಾರ್ಕೊಂಡ್ ಬರ್ತಿದೆ ಗೊತ್ತಾ, ಇಲ್ಲಿ ಸಾಕಾದಾಗ ಫೀಲ್ ಆಗುತ್ತೆ ಗುರು. ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ತೋರಿಸ್ಬೋದು, ಬನ್ನಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇವಾಗಿದೆ ವ್ಯೂ ಪಾಯಿಂಟು ಮಸ್ತ್ ಆಗಿದೆ ಇವಾಗ ಗುರು. ಈ ತರದೊಂದು ವ್ಯೂ ಪಾಯಿಂಟ್ ಇದೆ ಅಂತ ನಾನು ಸೀರಿಯಸ್ಲಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸಾಕಾಗಿದೆ ನೋಡಿ ಹಂಗೆ. ಬೆಳಗ್ಗೆ ಟೈಮ್ ಬಂದ್ಬಿಟ್ಟು ಬಂದ್ರೆ ಮಸ್ತು. ಇವಾಗ ಇರೋದು ಟ್ರೆಕ್ಕಿಂಗ್, ಅವಾಗ ನಾರ್ಮಲ್ ರೋಡು, ಇವಾಗ ಸ್ವಲ್ಪ ಅಪ್ಪಿದೆ ನೋಡಿ. ಹುಡುಗರು ಹೋಗಕ್ಕೆ ಜಾಗನೇ ಇಲ್ಲ, ಅವು ಮರ ಎಲ್ಲ ಬಿದ್ದೋಗವೆ. ಓಹೋ ಇಲ್ಲಿ ಗುರು ಎಲ್ಲ ಮುಳ್ಳು ಗುರು, ಕುಯ್ಕೊಂಡ್ರೆ ಗೋವಿಂದ. ಗುರು ಇಷ್ಟೊಂದು ಕಷ್ಟಪಟ್ಟು ನಿಮಗೆ ಇದೊಂದು ವ್ಯೂ ಪಾಯಿಂಟ್ ತೋರ್ಸಕ್ಕೆ ಅಂತ ಹೋಯ್ತಾ ಇದ್ದೀನಿ, ಕೋಟೆ ತೋರ್ಸಕ್ಕೆ ಅಂತ ಹೋಯ್ತಾ ಇದ್ದೀನಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ. ಇನ್ನೂ ಈ ಥರ ತುಂಬ ವೀಡಿಯೋಸ್ಗಳನ್ನ ಕೊಡ್ತೀನಿ, ಸಪೋರ್ಟ್ ಮಾಡಿ
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಗುರು. ಇಲ್ಲಿ ನೋಡ್ ಗುರು, ಈ ಬಂಡೆ ಮೇಲೆ ಹತ್ತೋಗ್ಬೇಕು ಇಲ್ಲಿ. ಏನ್ ಗುರು ಇದು, ಯಾವ ಆ ಹಾ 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 ಲವ್ ಗುರು. ಅಲ್ಲಿ ಇಲ್ಲಿ ಮಹಾರಾಷ್ಟ್ರದಲ್ಲೆಲ್ಲ ಹಂಗೈತೆ ಹಿಂಗೈತೆ ಅಂತಿದೆ, ಅದೆಲ್ಲ ಗುರು ಇದು ನೋಡಿಲ್ಲಿ ನೀರು ಹರಿತಾ ಇದೆ ಗುರು. ಅಲ್ಲಿಂದ ಹತ್ಕೊಂಡ್ಬರ್ಬೇಕು ಹಿಂಗೆ
ಬಂದ್ರು ಮನೆ ಕುತ್ಕೊಂಡ್ ಏನ್ ಮಾಡ್ತಿದ್ದೆ ಬಂದ್ರು.
ನೋಡು ಗುರು, ಸ್ವರ್ಗ ಸ್ವರ್ಗ. ನೀರ್ ನೋಡು ಗುರು, ಬೆಟ್ಟದ ಒಳಗಿಂದ ಇಲ್ಲಿಂದ ಬರ್ತಾ ಇದೆ ಗುರು. ನಾವಿನ್ನೂ ಇಲ್ಲಿದ್ದೀವಿ. ಆ್ಯಕ್ಚುಲಿ ಹೋಗ್ಬೇಕಾಗಿರೋದು ಅಲ್ಲಿಗೆ. ನಾವಿನ್ನ ಅಲ್ಲೆಲ್ಲ ರೂಟ್ ತಗೊಂಡು ಅಲ್ಲಿಗೆ ಹೋಗ್ಬೇಕು. ಅದು ಕೋಟೆ, ಅಲ್ಲಿ ವ್ಯೂ ಪಾಯಿಂಟು. ಅಪ್ಪ ಬನ್ನಿ ಗುರು, ಹೋಗಿ ತೋರಿಸ್ತೀನಿ ಹೆಂಗಿರುತ್ತೆ ವ್ಯೂ, ನೋಡಿ ಎಕ್ಸ್ಪೀರಿಯನ್ಸ್ ಮಾಡುವಂತೆ ಬನ್ನಿ. ವಾಟರ್ ಫಾಲ್ದು ಒಂದು ಸೌಂಡ್ ಕೇಳಿಸ್ತಿದೆ ನೋಡಿ. ಸೊ ಆ ಸೌಂಡು, ಅದ್ರ ಜೊತೆಗೆ ಇಲ್ಲಿ ಮರಗಳ್ದೊಂದು ಎಲೆಗಳ ಸೌಂಡ್ ಬರುತ್ತಲ್ಲ ಆ ಸೌಂಡು, ಮತ್ತೆ ಈ ಟೈಮು, ಮತ್ತೆ ಈ ಈ ಒಂಥರ ಪ್ರಕೃತಿ ಥರ ನೆಮ್ಮದಿ, ಸ್ವರ್ಗ ಸ್ವರ್ಗ.
मजा आया।
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಲೀಚ್ ನೋಡುಗರು ಸೈಲೆಂಟಾಗಿ ಹತ್ಬಿಟ್ಟಿದೆ, ನನಗೆ ಗೊತ್ತೇ ಇಲ್ಲ. ಆಮೇಲೆ ನೋಡಿದ್ರೆ ಹಿಂಗೆ ಆಲ್ರೆಡಿ ಬ್ಲಡ್ ಬರ್ತಾ ಇದೆ. ಸ್ವಲ್ಪ ಹುಷಾರಪ್ಪ ಬಂದಾಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲೈಫಲ್ಲಿ ಒನ್ ಟೈಮ್ ಆದರೂ ಬಂದೋಗಿ, ಆ್ಯಕ್ಚುಲಿ ಅಷ್ಟು ಮಸ್ತಾಗಿದೆ. ಬ್ಯೂಟಿ ಬ್ಯೂಟಿ ಗುರು. ಗಾಳಿ ಹಾರ್ಕೊಂಡು ಹೋಯ್ತೈತೆ ಮೊಬೈಲ್. ಯಾವ್ಯಾವ್ದೋ ಮಹಾರಾಷ್ಟ್ರ ಅದು ಇದು ಅಂತ ಹೋಗೋ ಬದ್ಲು ಇಲ್ಲಿ ಬಂದ್ರು ನಮ್ ಕರ್ನಾಟಕ ನೋಡ್ರು ಗುರು, ನಮ್ದೇ ಹಾಕ ಹೋಯ್ತಾ ಇದೆ ಗುರು ಗಾಳಿ.
ಸೊ ನನ್ನ ಹಿಂದೆ ಏನಿದೆ ಅಲ್ಲ, ಇದೆ ಕೋಟೆ, ಬಲ್ಲಾಳ ದುರ್ಗಾ ಕೋಟೆ ಅಂತ ಕರೀತಾರೆ. ಸೊ ತುಂಬಾ ಹಳೇದು. ಆ್ಯಂಡ್ ಇಲ್ಲಿ ಬರೋಕೆ ತುಂಬಾ ಲಾಂಗ್ ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬರ್ಬೇಕು. ಬಟ್ ತುಂಬಾ ಒಳ್ಳೆ ಸಗದಾಗಿದೆ ವ್ಯೂ ಪಾಯಿಂಟ್, ಬ್ಯೂಟಿ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ, ಅದು ರಾಣಿ ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ತೋರ್ಸಿದ್ರೆ ನಾನು. ಅಲ್ಲಿ ನೋಡಿ ಏನ್ ಚಿಂತೆ ಆಗಿದೆ ಗೊತ್ತಾ ಗುರು, ಇಲ್ಲೆಲ್ಲ ಅಲ್ಲಿಂದ ಇಲ್ಲಿ ನಡ್ಕೊಂಡು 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 ನಡ್ಕೊಂಡ್ ಬಂದು ಹಂಗ್ ಬಂದು ಇಲ್ಲಿ ಬರ್ಬೇಕು. ಬ್ಯೂಟಿ ಅಂದ್ರೆ ಬ್ಯೂಟಿ ಗುರು. ಸೀರಿಯಸ್ಲಿ ಹೇಳ್ತೀನಿ, ಕೋಟೆ ಮ್ಯಾಗೆ ಬರ್ಲೇಬೇಕು ನೀವು. ಯಾಕೆ ಅಂದ್ರೆ ಅಂತ ವ್ಯೂ ಪಾಯಿಂಟ್ ಇದೆ. ಅಲ್ಲಿ ತೋರ್ಸೋದಲ್ಲ ಗುರು, ಇಲ್ಲಿ ನೋಡಿ ಹಂಗೆ ಗುರು. ಈಗ ತೋರ್ಸೋದಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಹೆಂಗಿದೆ ನೋಡಿ ಬ್ಯೂಟಿ.
रुको जरा, सबर करो, बोला धक्का बुक्की नहीं करने का।
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಷ್ಟು ದೂರ ನಾವು ಹೊತ್ತು ಬಂದ್ರು ಏರ್ಟೆಲ್ ಮತ್ತೆ ಜಿಯೋ ಎರಡೂ ಫೈವ್ ಜಿ ಸಿಗುತ್ತೆ ಗುರು. ಅದೇ ಆಶ್ಚರ್ಯ ಅಂತ ನೆಟ್ವರ್ಕ್ ಮೇಂಟೈನ್ ಮಾಡ್ತಿದ್ದಾರೆ ಇಲ್ಲಿ. ಇಷ್ಟು ಕಾಡು ಮತ್ತೆ ಇಷ್ಟು ಒಳಗಡೆ ಬಂದು. ಆಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಗುರು, seriously one of the best trekking ಅನ್ಸುತ್ತೆ ನಾನು ನೋಡಿರಂಗೆ. ಅಂದ್ರೆ ಫ್ಯೂಚರಲ್ಲಿ ನಾವು ನೋಡ್ಬೋದು ಇನ್ನ, ಬಟ್ ಇದು ಕೂಡ ತುಂಬಾ ಬೆಸ್ಟ್ ಆಫ್ ಬೆಸ್ಟ್. ಅಂತೂ ಇಂತೂ ಹೊರಡೋ ಟೈಮ್ ಬಂತು. ಸೊ ಇವಾಗ ನಾನು ಏನ್ ತೋರ್ಸಿದ್ನಲ್ಲ, ಇದು ಬಲ್ಲಾಳರಾಯ ಕೋಟೆ. ಸೊ ಅದಾದ್ಮೇಲೆ ಬಂಡಾಜೆ ಫಾಲ್ಸ್ ಹೋಗ್ಬೇಕಾಗಿತ್ತು, ಬಟ್ ಹೋಗಕ್ ಆಗ್ತಾ ಇಲ್ಲ, ಗಾಳಿ ಅಷ್ಟಿದೆ, ಮತ್ತೆ ಹೋಗಕ್ಕೆ ಸ್ವಲ್ಪ ರಿಸ್ಟ್ರಿಕ್ಷನ್ ಇದೆ. ಮತ್ತೆ ಅವಾಗ ತೋರಿಸಿದ್ದು ರಾಣಿ ಸೆರ. ಅಂಡ್ ಇನ್ನು ಇನ್ನ ತುಂಬಾ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್, ಸಿ ಯು, ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.